ಸರ್, ಇದು ಸರ್ ಮೈಕ್ರೋ ಫೈನಾನ್ಸ್ ಸರ್, ಬೆಳಗಾವಿಯಲ್ಲಿ ಕಾರಿನಾಳದಲ್ಲಿ ಸರ್ ಒಂದು ತಿಂಗಳ ಬಾಂಕಿಯನ್ನು ಹೊರಗೆ ಹಾಕಿದ್ದಾರೆ ಸರ್, ಫೈನಾನ್ಸ್ ಅವ್ರ ಮನೆಯನ್ನ ಸೀಸ್ ಮಾಡಿದ್ದಾರೆ.
ಹೇಳಲ್ಲ. ಹಾಂ. ಆಗ್ತದೆ, ಭಾಳಷ್ಟು ಕಡೆ ಆಗಿದೆ. ಬಟ್ನೆ ಬೇರೆ ಬೇರೆ ಕಡೆ ಹೋಗಿ, ಒಂದೇ ಕಡೆ ಎಲ್ಲ ಸುಮಾರು ಕಡೆ ದಿವಸ ಕಂಪ್ಲೇಂಟ್ ಬರ್ತಾರೆ. ಇಲ್ಲಿ ದೂರು ದಾಖಲಾಗಿಲ್ಲ. ಅವ್ರು ಸಜೆಸ್ಟ್ ಬೇರೆ ಬೇರೆ ಕಡೆ ಕೂಡ ಆಗ್ತಾ ಇದೆ.
ಈಗ ಫೈನಾನ್ಸ್ ಲೋನ್ ಪಡೆದ ಮಧ್ಯವರ್ತಿಗಳೇನಾದ್ರು ಅವರಿಂದನೇ ಕಿರುಕುಳ ಆಗ್ತಾ ಇರೋದು, ಅದಕ್ಕೊಂದು ಏನಾದ್ರು?
ಸರ್, ಇನ್ನೊಂದು ಅದಕ್ಕೆ ಮಧ್ಯವರ್ತಿಗಳ ಜೊತೆಗೆ ಈ ಮೈಕ್ರೋ ಫೈನಾನ್ಸ್ ಅವರು ಕೆಲವು ಸ್ಟಾಫ್ ಇನ್ವಾಲ್ವ್ ಇದ್ದಾರೆ. ಅದರ್ವೈಸ್ ಅವರು ಸಾಧ್ಯ ಇದು ಸಾಧ್ಯ ಇಲ್ಲ.
ಇದು ಮಾಡ್ಲಿಕ್ಕೆ ನಾವು ಅದನ್ನ ಮಾಡಿದ್ವಿ.
ಒಂದ್ ಕಂತು ತುಂಬೋದು, ಮೂರ್ ಕಂತು ದುಡ್ಡು ಇಟ್ಕೊಳ್ಳೋದು, ಹಿಂಗೆಲ್ಲ ಮಾಡಿ
ಮಾಡಿದ್ವಿ. ನೋಡೋಣ ಕಾನೂನಲ್ಲಿ, ಯಾಕಂದ್ರೆ ಕಾನೂನು ಕೂಡ ನೋಡ್ಬೇಕಾಯ್ತು. ಅದರಲ್ಲಿ ಕೂಡ ಯಾವ ರೀತಿ ಅವಕಾಶ ಇದೆ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ, ಅದನ್ನ ನೋಡಿ ಮಾಡ್ತೀವಿ.
ಈಗ ಸರ್, ಈಗ ವೋಟರ್ ID, Aadhaar card ಕೊಟ್ಟರೆ ಯಾರಿಗೆ ಬೇಕಾದರೂ ಸಾಲ ಕೊಡ್ತಾರೆ ಸರ್. ಹಿಂಗಾಗಿ ಇದರಲ್ಲಿ ಫೈನಾನ್ಸ್ ಅವ್ರು ನೇರವಾಗಿ ಭಾಗಿಯಾದ.
ಇದೆ, ಅವರು ಇದೆ ಡೌಟ್ಫುಲ್. ಯಾಕಂದ್ರೆ ನಾವು ಇದ್ರ ಪ್ರಶ್ನೆ ಕೇಳಿದ್ವಿ ಅವ್ರಿಗೆ ಇಷ್ಟೆಲ್ಲ.
ಆದಂಥ ನಾಯಕ ನಮ್ಮ ಬಿಜೆಪಿ ಪಕ್ಷಕ್ಕೆ ಕೊಡುಗೆ ಇದೆ ಅನ್ನುವಂಥ ಮಾತು ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ಳೋ ಪ್ರಯತ್ನ ಆಗ್ತಿದೆ ಅಂತ.
ಅದೇನಾಗಿದೆ ಗೊತ್ತಿಲ್ಲ ನನಗೆ, ಪೂರ್ಣ ಪ್ರಮಾಣ ಗೊತ್ತಿಲ್ಲ. ಬೆಂಗಳೂರು ಹೋದ್ಮೇಲೆ ಚರ್ಚೆ ಮಾಡ್ತೀವಿ, ಯಾಕಂದ್ರೆ ನಾನು ಟಿವಿಯಲ್ಲಿ ನೋಡಿದ್ದೆ ಅಷ್ಟೇ.
ಸರ್, ರಾಮುಲು ಏನು ಕಾಂಗ್ರೆಸ್ ಕರೀತಾರೆ, ಏನಾದ್ರು ನಡೆದಿದೆ ಸರ್ ಆ ಥರ?
ಇಲ್ಲ, ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅಲ್ಲೇ ಹೋದ್ಮೇಲೆ ಗೊತ್ತಾಗೋದು. ಬೆಂಗಳೂರಿಗೆ ಹೋದ್ಮೇಲೆ ಚರ್ಚೆ ಮಾಡ್ತೀವಿ, ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು. ಗೊತ್ತಾದ್ಮೇಲೆ ರಿಯಾಕ್ಟ್ ಮಾಡ್ತೀವಿ.
ಜನಾರ್ದನ್ ರೆಡ್ಡಿ ಪರ್ಟಿಕ್ಯುಲರ್ಲಿ ತಮ್ಮದೇ ಹೆಸರು ಹೇಳ್ತಾ ಇದ್ದಾರೆ.
ಏನತ್ರ?
ಅಲ್ಲ, ಅವರು ಇವ್ರು ನಿಮ್ಮನ್ನು ಕೌಂಟರ್ ಮಾಡೋ ಸಲುವಾಗಿ ಶ್ರೀರಾಮುಲು ಅವರನ್ನು ಡಿ.ಕೆ. ಶಿವಕುಮಾರ್ ಕಾಂಗ್ರೆಸ್ ತರ್ತಾ ಇದ್ದಾರೆ.
ಇಲ್ಲ, ನೋಡೋಣ. ಅದು ಇನ್ನೂ ನನಗೆ ಪೂರ್ಣ ಮಾಹಿತಿ ಇಲ್ಲ, ಆದ್ಮೇಲೆ ಹೇಳ್ತೀನಿ ನಿಮಗೆ. ಹಾಂ.